ಮಕ್ಕಳೇ, ನಿಮಗೆಲ್ಲ ಶ್ರೀಕೃಷ್ಣನ ಸಾಕುತಾಯಿ ಯಾರು ಅಂತ ಗೊತ್ತೇ ಇರುತ್ತೆ ಅಲ್ವಾ?
ಗೊತ್ತು ಗೊತ್ತು, ಯಶೋಧ.
ಹ್ಞೂ, ಶ್ರೀಕೃಷ್ಣನ ಸಾಕುತಾಯಿ ಯಶೋದೆ ಆಗಿದ್ಲು. ಅವಳು ಶ್ರೀಕೃಷ್ಣನ ಮೇಲೆ ಇನ್ನಿಲ್ಲದ ಪ್ರೀತಿ ಮಮತೆಯನ್ನು ಹರಿಸ್ತಾಳೆ. ಯಾಕೆ ಅಂತ ಗೊತ್ತಾ ನಿಮಗೆ?
ಗೊತ್ತಿಲ್ಲ, ಯಾಕೆ ಹಾಗೆ ಮಾಡಿದ್ಲು?
ಯಾಕೆ ಅಂತ ತಿಳಿಯೋಕೆ ಅವಳ ಹಿಂದಿನ ಜನ್ಮದ ಕಥೆಯನ್ನ ನಾವು ತಿಳ್ಕೋಬೇಕು.
ಹಿಂದಿನ ಜನ್ಮನ? ಏನಾಗಿದ್ಲು ಅವಳು ಹಿಂದಿನ ಜನ್ಮದಲ್ಲಿ?
ಇವತ್ತು ನಿಮಗೆಲ್ಲ ಅದೇ ಕತೆ ನಾನು ಹೇಳೋದು. ಮಕ್ಕಳೇ, ಪುರಾಣದಲ್ಲಿ ಪೂರ್ವ ಜನ್ಮಗಳ ವೃತ್ತಾಂತವನ್ನ ನಾವು ಬಹಳಷ್ಟು ಕೇಳಿದ್ದೇವೆ. ಹಾಗೆಯೇ ಶ್ರೀಕೃಷ್ಣನ ಸಾಕುತಾಯಿ ಯಶೋದೆಯ ಪೂರ್ವಜನ್ಮ ವೃತ್ತಾಂತವೇ ಇವತ್ತಿನ ಕಥೆಯಾಗಿದೆ. ರಘುಕುಲದ ಅರಸ ದಶರಥ, ಆತನಿಗೆ ಮೂವರು ಪತ್ನಿಯರು. ಮೂರನೇ ಪತ್ನಿ ಕೈಕೇಯಿ, ದಶರಥ ಮಹಾರಾಜನ ಮುದ್ದಿನ ಮಡದಿಯವಳು, ದಶರಥನ ಮೋಹದ ಪತ್ನಿಯಾಗಿದ್ಲು. ಕೈಕೇಯಿ ರಾಜ ಅಶ್ವಪತಿಯ ಮಗಳಾಗಿದ್ಲು. ಯುದ್ಧ ಕಲೆಯಲ್ಲಿ ನಿಷ್ಣಾತಳಾಗಿದ್ಲು. ಹಾಗೆ ಒಂದ್ಸಲ ಯುದ್ಧವೊಂದರಲ್ಲಿ ದಶರಥನ ಸಾರಥಿಯಾಗಿ ಅವನ ವಿಜಯಕ್ಕೆ ಕಾರಣಳಾಗ್ತಾಳೆ. ಇದರಿಂದ ಪ್ರಸನ್ನನಾದ ಅಯೋಧ್ಯೆಯ ರಾಜ ದಶರಥ ತನ್ನ ಪತ್ನಿ ಕೈಕೇಯಿಗೆ ಎರಡು ವರಗಳನ್ನು ಕೊಟ್ಟಿದ್ದ. ಆದರೆ ಕೈಕೇಯಿ ಆ ವರಗಳನ್ನು ಆಗ ಪಡೆಯೋದಿಲ್ಲ. ಅದನ್ನು ಕಾಯ್ದಿರಿಸಿಕೊಂಡ ಕೈಕೇಯಿ ಅದನ್ನು ಶ್ರೀರಾಮ ಪಟ್ಟಾಭಿಷೇಕ ಸಮಯದಲ್ಲಿ ಕೇಳ್ತಾಳೆ. ಕೈಕೇಯಿಗೆ ಶ್ರೀರಾಮನ ಮೇಲೆ ಎಲ್ಲಿಲ್ಲದ ಪ್ರೀತಿ ಇತ್ತು, ಮಮಕಾರ ಇತ್ತು. ಶ್ರೀರಾಮನ ವಿಶೇಷ ಗುಣಗಳಿಂದ ಅವಳು ಪ್ರಭಾವಿತಳಾಗಿದ್ಲು. ರಾಮ ಯಾಕೆ ತನ್ನ ಒಡಲಿಂದ ಜನಿಸಲಿಲ್ಲ ಅನ್ನೋಷ್ಟು ಮಮತೆ ಅವಳಿಗೆ ರಾಮನ ಮೇಲೆ. ಆದರೆ ವಿಧಿಯ ಕೈಗೊಂಬೆಯಾಗಿ ದಾಸಿ ಮಂತರೆಯ ವಿಷಪೂರಿತ ಮಾತುಗಳಿಗೆ ಅವಳು ಬಲಿಯಾಗ್ತಾಳೆ. ಕೈಕೇಯಿ ತಾನು ಅತಿಯಾಗಿ ಪ್ರೀತಿ ಇಟ್ಟ ರಾಮನಿಗೆ ಹದಿನಾಲ್ಕು ವರ್ಷ ವನವಾಸ ಮತ್ತೆ ತನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಅಂತ ಪತಿಯಲ್ಲಿ ಕಠೋರವಾಗಿ ನಿಷ್ಠೂರವಾಗಿ ವರವನ್ನ ಕೇಳ್ತಾಳೆ. ವಚನಬದ್ಧ ದಶರಥ ಅವಳ ಹಠಕ್ಕೆ ಮಣಿಲೇಬೇಕಾಗತ್ತೆ. ಮುಂದೆ ಶ್ರೀರಾಮ ಲಕ್ಷ್ಮಣ ಸೀತೆಯರು ತಂದೆಯ ಮಾತನ್ನ ನಡೆಸಿಕೊಡೋಕೆ ವನವಾಸಕ್ಕೆ ತೆರಳುತ್ತಾರೆ. ಪುತ್ರ ಶೋಕದಿಂದ ದಶರಥನ ಅವಸಾನವಾಗುತ್ತೆ. ಅಂದ್ರೆ ದಶರಥ ಮಹಾರಾಜ ತೀರ್ಕೊಳ್ತಾನೆ. ಕೈಕೇಯಿ ನಂತರ ಅಜ್ಜನ ಮನೆಯಿಂದ ಬಂದ ಭರತನಿಗೆ ಪಟ್ಟ ಕಟ್ಟೋಕೆ ಮುಂದಾಗ್ತಾಳೆ. ಭರತ ಇದರಿಂದ ದಿಗ್ಭ್ರಾಂತನಾಗ್ತಾನೆ. ತಾಯಿಯ ಈ ಕೆಟ್ಟ ಹುನ್ನಾರವನ್ನ ಆತ ತೂತ್ಕರಿಸ್ತಾನೆ.
ಪೊನ್ನಜ್ಜಿ, ನೀನು ಯಶೋದೆ ಕತೆ ಬಿಟ್ಟು ಕೈಕೇಯಿ ಕತೆ ಹೇಳ್ತಾ ಇದ್ದೀಯ.
ಆ ಕೈಕೆಗೂ ಯಶೋದೆಗೂ ಸಂಬಂಧ ಇದೆ ಮಕ್ಕಳೇ, ಮುಂದಿನ ಕತೆ ಕೇಳಿ.
ಆಗ ಕೈಕೇಯಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಯ್ಯೋ, ನಾನೆಂಥ ದುಷ್ಟೆ, ನೀಚೆ, ನನ್ನಿಂದ ಎಂಥ ಕೆಟ್ಟ ಕೆಲಸ ನಡೆದು ಹೋಯಿತು. ಅಯ್ಯೋ ರಾಮ, ನನ್ನ ದುರುಳತನದಿಂದ ನೀನು ವನವಾಸದ ಕಷ್ಟ ಜೀವನವನ್ನ ಪಾಲಿಸುವ ಹಾಗೆ ಆಯ್ತಲ್ಲ ಅಂತ ಅವಳು ಇನ್ನಿಲ್ಲದ ಹಾಗೆ ರೋಧಿಸ್ತಾಳೆ. ಮಗ ಭರತನ ಜೊತೆಗೆ ಹೋಗಿ ರಾಮನನ್ನ ಮರಳಿ ಕರೆತರುವಂತಹ ಪ್ರಯತ್ನ ಕೂಡ ನಡೆಯುತ್ತೆ. ಆದರೆ ಶ್ರೀರಾಮ ಮಾತ್ರ ಅದನ್ನ ಅಂಗೀಕರಿಸುವುದಿಲ್ಲ. ರಾಮ, ತಾಯೇ, ವನವಾಸ ಮುಗಿಸಿ ಮೊದಲು ನಾನು ನಿನ್ನ ಹತ್ರನೇ ಬರ್ತೀನಿ, ನನ್ನ ಪ್ರತೀಕ್ಷೆಯನ್ನು ಮಾಡು ಅಂತ ಕೈಕೇಯನ್ನು ಸಂತೈಸ್ತಾನೆ. ಈ ಎಲ್ಲ ಘಟನೆಗಳಿಂದ ಕೈಕೇಯಿ ಕುಗ್ಗಿ ಹೋಗ್ತಾಳೆ. ಕ್ಷಣ ಕ್ಷಣಕ್ಕೂ ಅವಳ ಪಶ್ಚಾತ್ತಾಪದ ಬೇಗೆ ಹೆಚ್ಚಾಗುತ್ತೆ. ನನ್ನಿಂದ ಎಂಥ ಅನರ್ಥವಾಯ್ತಲ್ಲ ಅಂತ ಅವಳು ಅನುದಿನವೂ ನೋವನ್ನು ಉಣ್ತಾಳೆ. ಆ ನೋವನ್ನು ತಾಳಲಾರ್ದೆ ಅವಳು ಆತ್ಮಾಹುತಿಗೆ ಕೂಡ ಪ್ರಯತ್ನ ಪಡ್ತಾಳೆ. ಆದರೆ ಅರಮನೆಯವರು ಅವಳನ್ನ ಆ ಅನಾಹುತದಿಂದ ರಕ್ಷಿಸ್ತಾರೆ. ಕೈಕೇಯಿ ತನ್ನ ಮುಂದಿನ ಹದಿನಾಲ್ಕು ವರುಷಗಳನ್ನ ಕಣ್ಣೀರ್ನಲ್ಲೇ ಕಳೀತಾಳೆ. ಇತ್ತ ಶ್ರೀರಾಮ ರಾವಣನನ್ನ ವಧಿಸಿ ಹದಿನಾಲ್ಕು ವರ್ಷದ ವನವಾಸವನ್ನ ಪೂರೈಸಿ ಅಯೋಧ್ಯೆಗೆ ಮರಳ್ತಾನೆ. ಬಂದವನೇ ಕೈಕೇಯಿಗೆ ಕೊಟ್ಟ ಮಾತಿನ ಪ್ರಕಾರ ಮೊದಲು ಮಾತೆ ಕೈಕೇಯಿಯ ಹತ್ರ ಬರ್ತಾನೆ. ಇಡೀ ಅಯೋಧ್ಯೆಯಲ್ಲಿ ಸಂಭ್ರಮ, ಉತ್ಸಾಹ, ನವ ಚೈತನ್ಯ ತುಂಬಿಬಿಟ್ಟಿತ್ತು. ದೀಪಗಳು ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಬೆಳಗ್ತಾ ಇತ್ತು. ಮಾತೆ ಕೈಕೇಯಿ ಕೂಡ ಸಡಗರದಿಂದ ಶ್ರೀರಾಮನನ್ನ ಎದುರುಗೊಳ್ತಾಳೆ. ಆದರೆ ರಾಮನನ್ನ ಕಾಣ್ತಾ ಇದ್ದ ಹಾಗೆ ಅವಳ ಕಣ್ಣಿಂದ ಕಣ್ಣೀರ ಧಾರೆ ಹರಿಯೋಕೆ ಶುರುವಾಗುತ್ತೆ. ರಾಮ, ನನ್ನ ಪುತ್ರನೇ, ನನ್ನನ್ನು ಕ್ಷಮಿಸಿಬಿಡು. ಇಂಥ ನೀಚ ತಾಯಿ ಯಾರಿಗೂ ದೊರಕಬಾರದು. ಅಯೋಧ್ಯೆಯ ಸಿಂಹಾಸನವನ್ನೇರಿ ಆಳಬೇಕಾದ ನೀನು ಕಾಡಿನಲ್ಲಿ ಪಾದುಕೆ ಇಲ್ಲದೆ ನಡೆದು ಕಷ್ಟಪಡಬೇಕಾಯಿತು. ಕಾಡಿನ ಎಲ್ಲ ದುರ್ಗತಮ ಕಷ್ಟಗಳಿಗೆ ತಲೆಯೊಡ್ಡಬೇಕಾಯಿತು. ಅಯ್ಯೋ ರಾಮ, ನನಗೇಕೆ ಇಂತಹ ದುರುಳ ಆಸೆ ಮನದಲ್ಲಿ ಅಂದು ಹುಟ್ಟಿತು ಅಂತ ವಿಧ ವಿಧವಾಗಿ ಪ್ರಲಾಪಿಸ್ತಾಳೆ. ಆಗ ಶ್ರೀರಾಮ ಮಾತೆ ಕೈಕೇಯನ್ನ ಸಂತೈಸ್ತಾನೆ. ಆತ, ಮಾತೆ, ಹೆತ್ತ ತಾಯಿ ಕೌಸಲ್ಯೆಯನ್ನ ಕಾಣುವುದಕ್ಕೆ ಮುಂಚಿತವಾಗಿ ನಿಮ್ಮನ್ನು ಕಾಣಲು ನಾನು ಬಂದಿದ್ದೇನೆ. ನಿಮ್ಮ ಮೇಲಿನ ಪ್ರೀತಿ ಎಲ್ಲಷ್ಟು ಕಡಿಮೆಯಾಗಿಲ್ಲ ನನಗೆ. ಎಲ್ಲ ವಿಧಿಯಾಟ, ನಾವೆಲ್ಲ ಸೂತ್ರದ ಗೊಂಬೆಗಳಂತೆ. ಲೋಕ ಕಲ್ಯಾಣಕ್ಕಾಗಿ ವಿಧಿ ಹೂಡಿದ ಸಂಚು ಇದು, ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ ಅಂತ ಬಹುವಾಗಿ ಸಂತೈಸ್ತಾನೆ. ಆದರೂ ಕೈಕೇಯಿಗೆ ಸಮಾಧಾನವಾಗೋದಿಲ್ಲ. ಅವಳು, ರಾಮ, ಈ ಜನ್ಮವನ್ನು ನಾನು ವ್ಯರ್ಥವಾಗಿಸಿಬಿಟ್ಟೆ.
ನಿನ್ನನ್ನು ಮನದಣಿಯ ಪ್ರೀತಿಸುವ ಆಸೆ ನನಗೆ. ಮರು ಜನ್ಮದಲ್ಲಾದರೂ ನನ್ನ ಗರ್ಭದಲ್ಲಿ ಹುಟ್ಟಿ ಬಾ ನೀನು. ನಿನ್ನನ್ನು ಸಂಪೂರ್ಣವಾಗಿ ಲಾಲಿಸಿ ಪಾಲಿಸಿ ನನ್ನ ಮಾತ್ರ ವಾತ್ಸಲ್ಯವನ್ನ ನಿನಗೇ ಧಾರೆ ಎರೆಯಲು ಬಯಸುತ್ತಿದ್ದೇನೆ. ಪುತ್ರ ವಾತ್ಸಲ್ಯದ ಆನಂದವನ್ನು ಪಡೆಯಲು ಬಯಸುತ್ತಿದ್ದೇನೆ. ಭಗವತ್ ಸ್ವರೂಪನಾದ ನಿನ್ನನ್ನು ಅರಿಯದೆ ಮಾಡಿದ ದುರಾಚಾರದಿಂದ ನಾನು ಸಾಕಷ್ಟು ನೊಂದು ಬಿಟ್ಟಿದ್ದೇನೆ. ನನ್ನ ಒಡಲಲ್ಲಿ ಹುಟ್ಟಿ ಬಂದು ನನ್ನ ಪಶ್ಚಾತ್ತಾಪದ ಬೇಗೆಯನ್ನು ನೀಗುವಂತೆ ಮಾಡು ನೀನು. ಒಬ್ಬ ತಾಯಿಯಾಗಿ ಮನದಣಿಯೇ ನಿನ್ನ ವಾತ್ಸಲ್ಯದ ಸವಿಯನ್ನು ಉಣ್ಣಲು ಬಯಸುತ್ತಿದ್ದೇನೆ ಅಂತ ತನ್ನ ಮನಸ್ಸಿನ ಇಂಗಿತವನ್ನ ಹೇಳ್ತಾಳೆ. ಆಗ ಶ್ರೀರಾಮ, ತಾಯಿ, ನಾನೀಗಲೇ ತಾಯಿ ಅದಿತಿಗೆ ಈ ವರವನ್ನ ಕೊಟ್ಟು ಬಿಟ್ಟಿರುವೆ. ಪ್ರತಿ ಜನ್ಮದಲ್ಲೂ ಮಾತೆ ಅದಿತಿಯ ಗರ್ಭದಿಂದ ಜನಿಸುವೆ ಎಂದು ಅವಳಿಗೆ ಅಭಯವನ್ನು ಕೊಟ್ಟಿದ್ದೇನೆ. ಹಾಗಾಗಿ ನಾನು ನಿಮ್ಮ ಒಡಲಲ್ಲಿ ಜನಿಸಲಾರೆ. ಆದರೇನಂತೆ, ನನ್ನ ಮುಂದಿನ ಜನ್ಮದಲ್ಲಿ ನನ್ನ ಲಾಲನೆ ಪಾಲನೆಯ ಸಂಪೂರ್ಣ ಅವಕಾಶ ಖಂಡಿತ ನಿಮಗೇ ದೊರೆಯುವುದು ಎನ್ನುವ ವಾಗ್ದಾನವನ್ನ ಆತ ಮಾಡ್ತಾನೆ.
ಅಂದ್ರೆ ಕೈಕೇಯಿ ಯಶೋಧೆಯಾಗಿ ಹುಟ್ಟಿದ್ಲಾ?
ಹ್ಮ್ ಹೌದು. ದೇವತೆ ಅದಿತಿಗೆ ಕೊಟ್ಟ ಮಾತಿನ ಪ್ರಕಾರ ದ್ವಾಪರ ಯುಗದಲ್ಲಿ ಶ್ರೀರಾಮ ದೇವಕಿಯ ಹೊಟ್ಟೆಯಲ್ಲಿ ಜನಿಸ್ತಾನೆ. ಅಂದ್ರೆ ದೇವಕಿ ಮಾತೆ ಅದಿತಿಯಾಗಿದ್ಲು. ಆದ್ರೆ ಅವನ ಸಂಪೂರ್ಣ ಲಾಲನೆ ಪಾಲನೆಯನ್ನ ಯಶೋದೆಯಾಗಿ ಹುಟ್ಟಿದ ಕೈಕೆ ಮಾಡ್ತಾಳೆ. ಕೈಕೆನೇ ಯಶೋದೆಯಾಗಿ ಹುಟ್ಟಿ ತನ್ನ ಮನದ ಆಸೆಯನ್ನ ಪೂರೈಸಿಕೊಳ್ತಾಳೆ. ತಾಯಿ ಮಕ್ಕಳ ಮುದ್ದಾಟ ತುಂಟಾಟವನ್ನ ಇಡೀ ಜಗತ್ತು ಯಶೋದೆ ಕೃಷ್ಣನ ರೂಪದಲ್ಲಿ ಸ್ಮರಿಸುತ್ತೆ. ಕೃಷ್ಣನನ್ನ ಯಶೋದಾನಂದ ಅಂತನೇ ಜಗತ್ತು ಕರೆಯುತ್ತೆ. ಯಾವುದೋ ಕೆಟ್ಟ ಗಳಿಗೆಯಲ್ಲಿ ರಾಮನನ್ನ ಹದ್ನಾಲ್ಕು ವರುಷಗಳ ಕಾಲ ವನವಾಸಕ್ಕೆ ಅಟ್ಟಿ ನೊಂದು ಬೆಂದ ಕೈಕೇಯಿಯ ಮಾತ್ರ ಹೃದಯ ಯಶೋದೆಯಾಗಿ ಕೃಷ್ಣನ ಬಾಲ ಲೀಲೆಗಳನ್ನ ಇಂಚಿಂಚಾಗಿ ದ್ವಾಪರ ಯುಗದಲ್ಲಿ ಆನಂದಿಸುತ್ತೆ. ನಂತರ ಕೃಷ್ಣ ಕಂಸನ ವಧೆಗಾಗಿ ಗೋಕುಲ ಬಿಟ್ಟು ಮಧುರೆಗೆ ಹೊರಡ್ತಾನೆ. ಕಂಸ ವಧೆಯ ನಂತರ ಕಂಸನ ಮಾವ ಜರಾಸಂಧ ಅಂತ ಒಬ್ಬ ಇದ್ದ. ಆತ ವೃಂದಾವನದ ಮೇಲೆ ದಾಳಿ ಮಾಡ್ಬೋದು ಅಂತ ಶ್ರೀಕೃಷ್ಣ ವೃಂದಾವನಕ್ಕೆ ಪುನಃ ಕಾಲನ್ನೇ ಇಡೋದಿಲ್ಲ. ಕಾಲ ಕಳೆಯತ್ತೆ, ಕೃಷ್ಣನಿಗೆ ಹಲವು ಮದುವೆಗಳಾಗತ್ತೆ. ಆದ್ರೆ ಯಾವೊಂದು ಮದುವೆಯನ್ನು ತಾನು ಕಾಣಲಾಗಲಿಲ್ಲವಲ್ಲ ಅನ್ನೋ ಕೊರಗು ಯಶೋದೆಗೆ ಉಳಿದು ಬಿಡುತ್ತೆ. ಕಟ್ಟಕಡೆಗೆ ಶಮಂತಕ ಸರೋವರದ ಬಳಿ ಮಾತೆ ಯಶೋದೆಯನ್ನ ಶ್ರೀಕೃಷ್ಣ ಭೇಟಿ ಮಾಡ್ತಾನೆ.
ಆಗ ಆಕೆ ತನ್ನ ಈ ಕೊರಗನ್ನು ತೋಡ್ಕೊಳ್ತಾಳೆ. ಆಗ ಕೃಷ್ಣ, ಮಾತೆ, ಕಲಿಯುಗದಲ್ಲಿ ನಾನು ಶ್ರೀನಿವಾಸನಾಗಿ ಜನಿಸಿದಾಗ ನೀನೇ ಖುದ್ದಾಗಿ ನಿಂತು ನನ್ನ ಮತ್ತು ಪದ್ಮಾವತಿಯ ವಿವಾಹವನ್ನು ವಿಜೃಂಭಣೆಯಿಂದ ನಡೆಸಿಕೊಡ್ತೀಯಾ ಅನ್ನುವ ವರವನ್ನು ಕೊಡ್ತಾನೆ. ಕಲಿಯುಗದಲ್ಲಿ ಶ್ರೀನಿವಾಸನ ಮದುವೆಯನ್ನು ಬಕುಲಾದೇವಿಯಾಗಿ ಹುಟ್ಟಿದ ಯಶೋದೆ ವೈಭವದಿಂದ ನೆರವೇರಿಸ್ತಾಳೆ. ಹೀಗೆ ತ್ರೇತಾಯುಗದ ಪುತ್ರ ವಾತ್ಸಲ್ಯದ ಕೊರಗನ್ನ ಕೈಕೇಯಿ ಯಶೋದೆಯಾಗಿಯೂ ಮತ್ತು ದ್ವಾಪರ ಯುಗದ ಪುತ್ರನ ಕಲ್ಯಾಣವನ್ನು ಕಾಣುವ ಯಶೋದೆಯ ಮನದ ಅಭಿಲಾಷೆಯನ್ನ ಬಕುಲಾದೇವಿಯಾಗಿಯೂ ತೀರಿಸಿಕೊಳ್ತಾಳೆ.
ಅಂತೂ ಕೈಕೇಯಿ ತನ್ನಾಸೆಗಳನ್ನ ತನ್ನೆರಡು ಜನ್ಮಗಳಲ್ಲಿ ತೀರ್ಸ್ಕೊಂಡ್ಲು.
ಹೌದು, ಇದರಿಂದ ತಿಳಿಯೋದೇನೆಂದರೆ ಭಗವಂತನ ಲೀಲೆ ಅಪಾರವಾದದ್ದು. ದುಷ್ಟರಿಗೂ ಶಿಷ್ಟರಿಗೂ ಅಲ್ಲಿ ಒಂದೇ ಸ್ಥಾನವಿರುತ್ತೆ ಅವನ ಹೃದಯದಲ್ಲಿ. ತನ್ನನ್ನು ವನವಾಸಕ್ಕೆ ಅಟ್ಟಿದ ಕೈಕೇಯಿಯ ಕೋರಿಕೆಯನ್ನು ಅಷ್ಟೇ ಪ್ರೀತಿಯಿಂದ ಶ್ರೀರಾಮ ಪೂರೈಸ್ತಾನೆ ಅಲ್ವೇ?